Manitana bandaru charagi neera kodalaka baralilla nana bangara asta aadnena doora. ಬಾಗಲ್ದಾಗ ನಿತ್ತ ಬ್ಯಾಸತ್ತ ಹೊಳ್ಳಿ ಬಂದನ ನಮ್ಮೂರು ತನಕ ತಕ್ಕೋತ ಕಣ್ಣೀರ. ನಿಮ್ಮ ಅವ್ವ ನಮ್ಮ ಅತ್ತಿ ನೋಡಿರು ಮಾತಾಡಲಿಲ್ಲ, ನನ್ನ ಮಗಳನ ನಿನಗ ಕೊಡ್ತನ ಅಳಿಯ ಅಂದ ಮಾತೆಲ್ಲ. ನೆನಪಾಗಿ ಕತ್ತರಿಸಿ ಬಿದ್ದಂಗ ಅಕ್ಕೈತೆ ಮುಗಲ, ಮದುವೆಯಾಗಿ ಮತ್ತೊಬ್ಬನ ಮಣಿಯಾಗ ಕಳಿಯಾತಿ ಕಾಲ. ನಿನ್ನ ಪ್ರೀತ್ಯಾಗ ಆಗಿನ ಅಳಗಾಲ, ಭರ್ಜರಿ ಮದುವೆ ಮಾಡ್ಕೊಂಡ್ರು ನನ್ನೊಂದು ಮಾತ ಕರಿಲಿಲ್ಲ. ಕಳ್ಳನ ಗೆಳತಿ ನನ್ನ ಕಳ್ಕೊಂಡ ಕೂತಿ, ನನಗ ಕೊಡ್ತ ನಂದ ಸುಳ್ಳು ಮಾಡ್ಯಾಳ ನಮ್ಮ ಸ್ವಾದ್ರತಿ.